ಹೆಸರಲ್ಲೇ ರಾಮ ಅಂತ ಇದ್ರೆ ಸಾಲದು, ಹೃದಯದಲ್ಲಿರಬೇಕು. ನಿಮ್ಮ ಹೃದಯದ ತುಂಬಾ ಮೌಲಿಗಳು ಟಿಪ್ಪು ಸುಲ್ತಾನ್ ಅವರೇ. ಸಿಎಂ ವಿರುದ್ಧ ಅಶೋಕ್ ಕಿಡಿ. ಬಿಜೆಪಿಗೂ ಹನುಮನು ರಾಮನು ಬೇಕಾಗಿಲ್ಲ, ಓಟ್ ಅಷ್ಟೇ. ಚುನಾವಣೆ ಬಂದಾಗ ಕೋಮುಗಲಭೆ, ಜಾತಿ ಗಲಭೆ ಎಬ್ಬಿಸುತ್ತೆ. ಬಾಗಲಕೋಟೆಯಲ್ಲಿ ಆರ್ಬಿ ತಿಮ್ಮಾಪುರ ತಿರುಗೇಟು. ಎರಡು ಆಂಬ್ಯುಲೆನ್ಸ್ ಸೇವೆಗಾಗಿ ಸಚಿವರು ಶಾಸಕರ ಕಿತ್ತಾಟ. ತಿಂಗಳಿನಿಂದ ಆಂಬ್ಯುಲೆನ್ಸ್ ಕಾಣ್ತಿಲ್ಲ ಅಂತ ಆರೋಪ. ಶಾಸಕ ಎನ್ಎಚ್ ಕೋನರೆಡ್ಡಿ ಮಾತಿಗೆ ಸಂತೋಷ್ ಲಾಡ್ ಫುಲ್ ಗರಂ. ಚಿಕ್ಕೋಡಿ ಲೋಕಸಭೆ ಚುನಾವಣೆಗೆ ಬಿಜೆಪಿ ಟಿಕೆಟ್ ಫೈಟ್. ಟಿಕೆಟ್ಗಾಗಿ ಮಾಜಿ ಸಂಸದ ಹಾಗೂ ಹಾಲಿ ಸಂಸದರ ಕಾದಾಟ. ಅಣ್ಣಾ ಸಾಹೇಬ್ ಜೊಲ್ಲೆ, ರಮೇಶ್ ಕತ್ತಿ ನಡುವೆ ರೇಸ್.